ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಸೊ ಇವತ್ತು ನನ್ನ ಅದೇ ಹೇಳ್ದಾಗೆ ನಿಮಗೆ last time one month back ಒಂದು ವೀಡಿಯೋ ಮಾಡಿದ್ದೆ ಎಕ್ಸ್ಪಲ್ಸ್ ತೊಗೋಬೇಕಂತ. ಸೊ ಫೈನಲಿ ಎಕ್ಸ್ಪಲ್ಸ್ ತೊಗೊಂಡಿದ್ದೀನಿ. ಎಕ್ಸ್ಪಲ್ಸ್ ತೊಗೊಂಡು ಹೊಸ ರೈಡ್ಗೆ ಹೋಗ್ತಾಯಿದ್ದೀನಿ. ಸೊ ಹೊಸ ರೈಡ್ ಬಂದ್ಬಿಟ್ಟು ನಮ್ಮೂರಿಗೆ ಒಂದು ಜಾತ್ರೆ ಇದೆ. ಸೊ ಅದ್ರ ಅದರಿಂದ ಊರಿಗೆ ಹೋಗೋಣ ಅಂತ ಊರಿಗೆ ಹೋಗೋಣ ಅಂತ ರೆಡಿಯಾಗಿ ಎಲ್ಲ ಪ್ಯಾಕಪ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಹೋಗ್ತಾ ಬನ್ನಿ, ಮಾತಾಡ್ಕೊಂಡು ಹೋಗೋಣ. ಯುಗಾದಿ ಹಬ್ಬದ ದಿನ ತೊಗೊಂಡಿದ್ದು ಗಾಡೀಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಫಸ್ಟು ಡೆಲಿವರಿ ಇದು ವೀಡಿಯೋ ಬರುತ್ತೆ, ಆಮೇಲೆ ಇದು ಬರುತ್ತೆ, ಎರಡನೇ ವೀಡಿಯೋ ಇದಾಗಿ ಬರುತ್ತೆ. ಮೂರನೇ ವೀಡಿಯೋ ಫಾಗ್ ಲೈಟ್ ಹಾಕಿದ್ದೀನಿ. ಅದು ಎಷ್ಟು ಜೆ ಸಿ ರೋಡಲ್ಲಿ ಹಾಕ್ಸಿತ್ತೋ ಅದು ಎಷ್ಟು ಯಾವ ಥರ ಹಾಕ್ಸಿದೆ, ಎಷ್ಟು ರೂಪಾಯಿ ಕೊಟ್ಟೆ ಅದು ಬರುತ್ತೆ. ಫಾಗ್ ಲೈಟ್ ನೀವು ನೋಡ್ಬೋದು, ಈ ಥರ ಹಾಕ್ಸಿದ್ದೀನಿ. ಸೊ ಫೈನಲಿ ನಮ್ಮ ಲೈಕ್ ನನ್ನ ಡ್ರೀಮ್, ಮೂರು ವರ್ಷದ ಡ್ರೀಮು ಸೊ ಫೈನಲಿ ಆಗಿದೆ. ಇಲ್ಲಿಂದ ನಮ್ಮೂರು ಬಂದು ನಾನ್ನೂರ ಹದಿನೈದು ಕಿಲೋಮೀಟ್ರ್ ಇದೆ. ಸೊ ಈ ಗಾಡೀಲಿ ಹೊಸ ಬೈಕಲ್ಲಿ ಒಂದು ರೇಂಜಿಗೆ ಸೆಟ್ ಆಗುತ್ತೆ, ಎಲ್ಲ ಕ್ಲೀನಾಗಿ ಸೆಟ್ ಆಗುತ್ತೆ, ಶಾಕ್ ಅಬ್ಸರ್ವ್ ಆಗಿರ್ಬೋದು, ಮೈಲೇಜ್ ಎಲ್ಲ ಸೆಟ್ ಆಗುತ್ತೆ ಅಂತ ಒಂದು ರೇಂಜಲ್ಲಿ ಅರವತ್ತರ ಒಳಗಡೆನೇ ಹೋಗೋಣ ಅಂತ. ಇವಾಗ ಕರೆಕ್ಟಾಗಿ ಮೂರುವರೆ ಮೂರುವರೆ ಮೂರು ಮುಕ್ಕಾಲು ಆಯಿತು. ಫ್ಯೂಲ್ ಅಪ್ ಮಾಡಿಸ್ಕೊಂಡು ಫುಲ್ ಫ್ಯೂಲ್ ಟ್ಯಾಂಕು ಎಷ್ಟು ಒಂಬೈನೂರು ರೂಪಾಯಿ ಏನೋ ಹಿಡೀತು. ಫಸ್ಟು ಇನ್ನೂರು ರೂಪಾಯಿ ಹಾಕ್ಸಿದೆ ನಿನ್ನೆ. ಓಕೆ, ಹಾಕ್ಸ್ಕೊಂಡು ಇವಾಗ ಫೈನಲಿ ಹೋಗ್ತಾ ಇದ್ದೀನಿ ಊರಿಗೆ. ನನ್ನ ಎಷ್ಟು ಕನಸು ಅಂದರೆ ಇವಾಗ ನೋಡಿದ್ರಲ್ಲ, ಬ್ಯಾಗ್ ಇಷ್ಟು ಈ ಥರ ಹಿಂದೆ ಪ್ಯಾಕ್ ಮಾಡಿಕೊಂಡು ಈ ಥರ ಒಬ್ಬನೇ ಸೋಲೋ ಟ್ರಿಪ್ ಹೋಗ್ಬೇಕಂದ್ರೆ ಸುಮಾರು ವರ್ಷದ ಕನಸು. ಇಷ್ಟು ಸುಮ್ಮನೆ ರೀಲ್ಸ್ ನೋಡಿಲ್ಲ ನಾನು, ಎಲ್ಲ ರೀಲ್ಸ್ ನೋಡಿ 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 ಒಂದು ರೇಂಜಿಗೆ ಮೆಂಟ್ಲಾಗ್ಬಿಟ್ಟಿದೆ ನಾನು ಯಾವಾಗ ಹೋಗೋದು ಅಂತ. ಫೈನಲಿ ನನ್ನ ಡ್ರೀಮು ಕಂಪ್ಲೀಟ್ ಆಗ್ತಿದೆ ಇವತ್ತು. ನಾನೇನು ಅಂದ್ಕೊಂಡೆ, ಇದರಿಂದ ಯಾವುದರಿಂದ ನೈಸ್ ರೋಡಿಂದ ಹೋಗೋಣ ಅಂದ್ಕೊಂಡೆ. ನೈಸ್ ರೋಡಲ್ಲಿ ನನಗೆ ಲೈಕ್ ಗೊತ್ತಿತ್ತು. ಸೊ ನಿಮಗೆ ಎಷ್ಟು ಜನ ಗೊತ್ತಿಲ್ಲ ಗೊತ್ತಿಲ್ಲ, ಈ ವಿಡಿಯೋ ನೋಡ್ತಾ ಇರೋರು ಗೊತ್ತಾಗುತ್ತೆ. ಸೊ ನೈಸ್ ರೋಡಲ್ಲಿ ಸಾಯಂಕಾಲ ಆರು ಗಂಟೆಯಿಂದ ಮತ್ತು ಬೆಳಗ್ಗೆ ಐದೂವರೆ ಆರು ಗಂಟೆವರೆಗೂ ಯಾವುದೇ ಥರ ಟೂ ವೀಲರ್ಸ್ ಎಲ್ಲ ಅಲೋ ಇರುತ್ತೆ, ಆಟೋ ಅಲೋ ಇಲ್ಲವೇ ಇಲ್ಲ ಯಾವಾಗಲೂ ಅದು. So two wheelers, four wheelers, lorry, heavy vehicles ಎಲ್ಲ ಅಲೋ ಇರುತ್ತೆ twenty four into seven. But two wheelers ಮಾತ್ರ ಬೆಳಗ್ಗೆ ಆರು ಗಂಟೆ, ಸಾಯಂಕಾಲ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಅಲೋ ಇಲ್ಲ. ಆರಾಮಾಗಿ ಫ್ರೀ ಆಗಿದೆ ಗುರು. ನೈಸ್ ರೋಡಲ್ಲಿ ಇನ್ನೂ ಹೆವಿಯಾಗಿ ರ್ಯಾಶಾಗಿ ಬರ್ತಾ ಇರ್ತಾರೆ, ಇಲ್ಲಿ ಆ ಥರ ಇಲ್ಲ, ಆಲ್ಮೋಸ್ಟ್ ಪರವಾಗಿಲ್ಲ, ಚೆನ್ನಾಗೇ ಬರ್ತಾರೆ, ನಿಧಾನಕ್ಕೆ ಬರ್ತಾರೆ, ಆರಾಮಾಗಿ ಟ್ರಾಫಿಕ್ ಝೀರೋ ಟ್ರಾಫಿಕಲ್ಲಿ ಆರಾಮಾಗಿ ಹೋಗ್ಬೋದು. ಸೊ ನನ್ನ ಪ್ರಕಾರ ಇದೇ ಬೆಸ್ಟು ಬೆಳಗ್ಗೆ ಟ್ರಾವೆಲ್ ಮಾಡೋರಿಗೆ ಮತ್ತು ಮಿಡ್ ನೈಟ್ ಯಾರು ಟ್ರಾವೆಲ್ ಮಾಡ್ತೀನಿ ಅನ್ನೋರಿಗೆ. ಫಸ್ಟು ಅಲೋ ಇತ್ತು ಇದು ಇದರಿಂದ ಯಾವುದ್ರಲ್ಲಿ ನೈಸ್ ರೋಡಲ್ಲಿ. ಬಟ್ ಇವಾಗ ಏನೋ ಒಂದು ಆರು ತಿಂಗಳಿಂದ ತೆಗ್ದಿದೆ, ಆರು ಆರು ಮೂರು ತಿಂಗಳಿಂದ ತೆಗ್ದಿದ್ದಾರೆ. ಸೊ ನೀವು ಯಾರಾದ್ರು ಹೋಗೋರಿದ್ದರೆ, ಬೆಳಗ್ಗೆ ಹೋಗೋರಿದ್ದರೆ, ಸಾಯಂಕಾಲ ಆರು ಗಂಟೆ ಮೇಲೆ ಹೋಗೋರಿದ್ದರೆ ಟೂ ವೀಲರಲ್ಲಿ ಅವಾಯ್ಡ್ ಮಾಡಿ, ಆ ರೋಡನ್ನ ಅವಾಯ್ಡ್ ಮಾಡಿ ಈ ರೋಡಿಂದ ಹೋಗಿ. ಸೊ ಫೈನಲಿ ನನ್ನ ಕನಸು ನನ್ಸಾಗ್ತಿದೆ ಗುರು, ನನ್ಸಾಗಿದೆ ಗುರು, ನನ್ಸಾಗ್ತಿದೆ. ಇವಾಗ ಹೋಗ್ತಾ ಇದ್ದೀನಲ್ಲ, ಇದೆ ನನ್ನ ಸೋಲೋ ಟ್ರಿಪ್ ಹೋಗಬೇಕು. ಲೈಕ್ ಸೋಲೋ ಟ್ರಿಪ್ ಹೋಗ್ಬೇಕು ಅಂದ್ಕೊಂಡಿದ್ದೆ, ಬಟ್ ನಮ್ಮ ಊರಿಗೆ ಹೋಗ್ತೀನಿ ಗಾಡಿ ತೊಗೊಂಡು ಅಂದ್ಕೊಂಡಿರಲಿಲ್ಲ. ಸೊ ಸೂಪರ್ ಆಗಿದೆ ಮಾತ್ರ ಎಕ್ಸ್ಪೀರಿಯೆನ್ಸು. ನನಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಸುಮ್ಮನೆ ಹೆಲ್ಮೆಟಿಗೆ ಬೇರೆ ನಾನು ಹೇಳಿದ್ನಲ್ವ, ಬ್ಲೂಟೂತ್ ಬೇರೆ ಹಾಕ್ಸ್ಬಿಟ್ಟಿದ್ದೀನಿ. ಒಳ್ಳೆ ಸಾಂಗ್ ಕೇಳಿಕೊಂಡು ಒಳ್ಳೆ ಝೀರೋ ಟ್ರಾಫಿಕಲ್ಲಿ ಈ ಗಾಡೀಲಿ ನನಗೆ ಇಷ್ಟ ಆಗಿರೋ ನನ್ನ ಡ್ರೀಮ್ ಬೈಕಲ್ಲಿ ಹೋಗೋದ್ರಲ್ಲಿರೋ ಮಜಾನೇ ಬೇರೆ ಗುರು. ಆಯಿತು, ಬೆಳಗ್ಗೆ ಬೆಳಗ್ಗೆ ಬಿಟ್ಟಿದ್ದೆ ಬೆಳಗ್ಗೆ, ಬಟ್ ಕತ್ತಿತ್ತು. ಇವಾಗ ಒಂದು ರೇಂಜಿಗೆ ವ್ಯೂ ಚೆನ್ನಾಗಿ ಕಾಣಿಸ್ತಾ ಇದೆ. ಲಾಕ್ಡೌನ್ ಟೈಮಲ್ಲಿ ನನ್ನ ಹತ್ರ ಫಸ್ಟು ಡಿಯೋ ಇತ್ತು, ಇವಾಗೂ ಕೂಡ ಇದೆ. ಆ ಲಾಕ್ಡೌನ್ ಟೈಮಲ್ಲಿ ಆಗಿರ್ಬೋದು, ಅವಾಗೇ ನಾನ್ನೂರ ಹದಿನೈದು ಕಿಲೋಮೀಟ್ರ್, ನಾನ್ನೂರ ಹದಿನೈದು ನಾನ್ನೂರ ಇಪ್ಪತ್ತು ಕಿಲೋಮೀಟ್ರು ಲಾಕ್ಡೌನ್ ಟೈಮಲ್ಲೂ ಅದಕ್ಕಿಂತ ಮುಂಚೆ ಆಗಿರ್ಬೋದು. ಸೊ ಡಿಯೋದಲ್ಲೇ ಓಡಾಡ್ಬಿಟ್ಟಿದ್ದೀನಿ ನಾನು ಸುಮಾರು ಸತಿ. ಅದು ಕೊಡೋದು ಲಾಸ್ಟ್ ಅಂದರೆ ಅರವತ್ತು ಹೋಗುತ್ತೆ, ಅರವತ್ತು ಎಪ್ಪತ್ತು ಅಮ್ಮಮ್ಮ ಅಂದರೆ ಹಿಡ್ಕೊಂಡು ಕೂತ್ಕೊಂಡ್ರೆ ಬೋರ್ ಆಗಿಬಿಡುತ್ತೆ. ಇದು ಏನಿಲ್ಲ, ಲಾಸ್ಟ್ ಒಂದು ನೂರಿಪ್ಪತ್ತು ನೂರಿಪ್ಪತ್ತೈದು, ನನ್ನ ವೆಯ್ಟ್ ಇಲ್ಲ, ನೂರ ಮೂವತ್ತು ನೂರ ಮೂವತ್ತೈದವರೆಗೂ ಹೋಗ್ಬೋದು. ಇದು ಫಸ್ಟು ಇವಾಗ ಆಗಿದ್ರಿಂದ ಇಲ್ಲೆಲ್ಲ ಟೈರೇ ಬ್ಲಾಸ್ಟ್ ಆಗ್ಬಿಟ್ಟಿದೆ ಲಾರಿದು. ಸೊ ತಗೊಂಡು ಹೊಸದಾಗಿರೋದ್ರಿಂದ ಒಂದು ರೇಂಜಿಗೆ ಮೇಂಟೈನ್ ಮಾಡ್ತೇನೆ. ಅರವತ್ತು ಎಪ್ಪತ್ತು ಅರವತ್ತು ಎಪ್ಪತ್ತು ಅಷ್ಟರಲ್ಲಿ ಹೋಗ್ತಾ ಇದ್ದೀನಿ. ಒಂದು ರೇಂಜಿಗೆ ಮೈಲೇಜು ಕೂಡ ಸೆಟ್ ಆಗುತ್ತೆ. ಸೊ ನಾವು ಇವಾಗ ಸ್ಪೀಡಾಗಿ ಹೋಗ್ಬೇಕು, ಬೇಗ ಹೋಗ್ಬೇಕು ಅಂದ್ಕೊತೀವಿ, ಬಟ್ ಮುಂದೆ ಫ್ಯೂಚರಲ್ಲಿ ಮೈಲೇಜ್ ಡ್ರಾಪ್ ಆಗೋದು ಆಗಿರ್ಬೋದು, ಮತ್ತು ಸುಮ್ಮನೆ ಇಂಜಿನ್ ಕೆಲಸ ಆಗಿರ್ಬೋದು, ತುಂಬಾ ಬರುತ್ತೆ. ಇವಾಗೇ ಒಂದು ರೇಂಜಿಗೆ ನಾವು ನೀಟಾಗಿ ಒಂದು ಎರಡು ಸರ್ವಿಸ್ ಇಲ್ಲ ಮೂರು ಸರ್ವಿಸ್ ಆಗೋವರೆಗೂ ಒಂದು ರೇಂಜಿಗೆ ಒಂದು ಅರವತ್ತು ಎಪ್ಪತ್ತು, ಲಾಸ್ಟ್ ಎಪ್ಪತ್ತು ಹೋಗಿ ಬೇಡ ಅಂತ ಹೇಳ್ತೀನಿ, ಅರವತ್ತರ ಒಳಗೆ ಎಪ್ಪತ್ತರ ಒಳಗೆ ಒಂದು ರೇಂಜಿಗೆ ಓಡಿಸ್ಕೊಂಡಿವಿ ಅಂತ ಹೇಳಿದ್ರೆ ಕ್ಲೀನಾಗಿ ಶಾಕ್ ಅಬ್ಸರ್ವ್ ಆಗಿರ್ಬೋದು, ಮತ್ತು ಇಂಜಿನ್ ಆಗಿರ್ಬೋದು, ಮತ್ತು ಮೈಲೇಜ್ ಆಗಿರ್ಬೋದು, ನಿಮ್ಗೆ ಆರಾಮಾಗಿ ಸೆಟ್ ಆಗುತ್ತೆ. ಓಕೆನಾ? ಸೊ ನಾವು ಇವಾಗ ಜೋಶಲ್ಲಿ ಬೇಗ ಹೋಗಬೇಕು ಬೇಗ ಹೋಗ್ಬೇಕು ಅಂತ ನಾವು ಓಡಿಸಿದ್ರೆ ಒಂದು ರೇಂಜಿಗೆ ನಾವೇ ಮುಂದೆ ಫ್ಯೂಚರಲ್ಲಿ ಸಫರ್ ಪಡೋದು. ಗಾಡಿ ಏನೋ ಸೇಲ್ ಮಾಡ್ತೀನಿ ಅನ್ನೋರೇನೋ ಒಂಥರ, ಬಟ್ ಗಾಡಿ ತುಂಬ ಪ್ರೀತಿಸೋರು, ತುಂಬ ಲೈಫ್ ಲಾಂಗ್ ನಾನು ಇಟ್ಕೋಬೇಕು, ನಾನು ಇರೋ ಗಂಟನೂ ಗಾಡಿ ಇರಬೇಕು ಅಂತ ಹೇಳೋರು ನಮ್ಮಂಥವ್ರು ಒಬ್ರೊಬ್ರು ಇರ್ತಾರೆ. ಪ್ರೀತಿಯಿಂದ ಗಾಡಿ ತೊಗೊಂಡಿರ್ತಾರೆ, ಕಷ್ಟಪಟ್ಟು ಗಾಡಿ ತೊಗೊಂಡಿರ್ತಾರೆ, ಇಷ್ಟಪಟ್ಟು ಗಾಡಿ ತೊಗೊಂಡಿರ್ತಾರೆ. ಸೊ ಅವರು ಗಾಡಿನ ಫಸ್ಟು ಮೂರು ಸರ್ವಿಸ್ ಆಗೋವರೆಗೂ ಚೆನ್ನಾಗಿ ನೋಡ್ಕೊಂಬಿಟ್ರೆ, ಮಿಕ್ಕಿದ ನೆಕ್ಸ್ಟು ಮೂರು ಸರ್ವಿಸ್ ಆದಾಗಿಂದ ನೀವು ಹೆಂಗಾರು ಚಚ್ರಿ, ಯಾವ ಥರನಾರು ಹೋಗ್ರಿ, ಚೆನ್ನಾಗಿ ನೋಡ್ಕೊಳ್ಳುತ್ತೆ ಗಾಡಿ ನಿಮ್ಮನ್ನು. ಓಕೆ, ಇವಾಗ ಹೆಂಗೋ ಅಷ್ಟೇನು ಚಳಿ ಇಲ್ಲ ಗುರು. ಬೆಂಗಳೂರಲ್ಲಿ ಮೊನ್ನೆ ನಮ್ಮ ಏರಿಯಾದಲ್ಲಿ ಒಂದು ಅರ್ಧ ಗಂಟೆ ಮಳೆ ಬಂತು ಬಿಟ್ಟರೆ ಅಷ್ಟೇ. ಇವಾಗ ಯಾಕೆ ಇವಾಗ ಎಷ್ಟು ಇಂಜಿನು ಕೂಡ ಎಷ್ಟು ಹೀಟ್ ಆಗ್ತಿಲ್ಲ. ಫಸ್ಟ್ ಸರ್ವಿಸ್ ಇವಾಗ ನಾನು ಮೊನ್ನೆ ಲೈಕ್ ಜೆ ಸಿ ರೋಡ್ಗೆ ಹೋಗಿದ್ದೆ ಫಾಗ್ ಲೈಟ್ ಹಾಕ್ಸ್ಲಿಕ್ಕೆ. ಇವಾಗ ಓಡಿಸಿದ್ದೆ ಹನ್ನೊಂದು ಕಿಲೋ ಹನ್ನೆರಡು ಕಿಲೋಮೀಟ್ರು ಹನ್ನೆರಡು ಕಿಲೋಮೀಟ್ರ್ ಓಡಿಸಿಲ್ಲ, ಐದು ಕಿಲೋಮೀಟ್ರ್ ಹೋಗಿದ ತಕ್ಷಣ ಇಂಜಿನ್ ಹತ್ರ ಎಷ್ಟು ತುಂಬ ಎಷ್ಟು ಕಾವು ಹೊಡಿತಾ ಇತ್ತು ಅಂದರೆ, ಎಷ್ಟು ಬಿಸಿ ಹೊಡಿತಾ ಇತ್ತು ಅಂತ ಹೇಳಿದ್ರೆ ತುಂಬಾ ಹೀಟ್ ಆಗಿತ್ತು ಐದು ಆರು ಕಿಲೋಮೀಟ್ರಿಗೆ. ಇವಾಗ ನಾನು ಕಂಟಿನ್ಯೂಸ್ಲಿ ಎಷ್ಟು ಬಂದೆ ಅಂದರೆ ಇನ್ನೂರ ಮೂವತ್ತು, ನೂರ ಮೂವತ್ತು, ನೂರ ನಲ್ವತ್ತು ಕಿಲೋಮೀಟ್ರು ಕಂಟಿನ್ಯೂಸ್ಲಿ ಗಾಡಿಯಲ್ಲಿ ಸ್ಟಾಪ್ ಮಾಡ್ಲಂಗೆ ಬಂದಿದ್ದೀನಿ. ಬಟ್ ಇಂಜಿನಲ್ಲಿ ಎಷ್ಟೇ ಯಾವುದೇ ಥರ ಬಿಸಿ ಆಗಿರ್ಬೋದು ಅವೇ ಹೊಡಿತಾ ಇಲ್ಲ. ಯಾಕಂದರೆ ಇವಾಗ ವೆದರ್ ಹಂಗಿದೆ, ಕೂಲ್ ಆಗಿದೆ ವೆದರು. ಸೊ ವೆದರ್ ಚೆನ್ನಾಗಿರೋದ್ರಿಂದ ಇಂಜಿನ್ಗೂ ಆ ರೇಂಜಿಗೆ ಏನು ಬಿಸಿ ಹೊಡಿತಾ ಇಲ್ಲ. ಆಲ್ಮೋಸ್ಟ್ ಟೈಮ್ ತೋರಿಸ್ತಿದೆ ಒಂಬತ್ತು ಮೂವತ್ತೆಂಟಕ್ಕೆ ರೀಚ್ ಆಗ್ತೀರಾ ಅಂತ. ಆಲ್ಮೋಸ್ಟ್ ಹತ್ತು ಗಂಟೆಗೆ ಹೋಗೋ, ಹತ್ತು ಹತ್ತುವರೆಗೆ ಹೋಗೋಣ, ಒಂದು ಅರ್ಧ ಗಂಟೆ. ಈಗ ಕರೆಕ್ಟಾಗಿ ಇನ್ನು ನಲ್ವತ್ತೊಂಬತ್ತು ಕಿಲೋಮೀಟ್ರಿಗೆ ಡ್ರಾಪ್ ಸ್ಟಾಪ್ ಮಾಡ್ತೀನಿ. ಒಂದು ಹಾಫ್ ಆನ್ ಅವರ್ ನಿಲ್ಲಿಸ್ತೀನಿ, ಟಿಫನ್ ಏನಾದ್ರು ಮಾಡ್ಕೋತೀನಿ. ಟಿಫನ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ಸ್ಟಾ ಎತ್ತಿದ್ರೆ ಗಾಡಿ ಇನ್ನು ಇನ್ನೂರು ಕಿಲೋಮೀಟ್ರು ಇನ್ನು ಕಂಟಿನ್ಯೂ ನಾನ್ ಸ್ಟಾಪ್ ನಮ್ಮ ಮನೆ ಹತ್ರನೇ ನಿಲ್ಲಿಸೋದು. ಸೊ ಚೆನ್ನಾಗಿದೆ ಗುರು, ಒಂಥರ ಸಖತ್ತಾಗಿದೆ. ಹಿಂದೆ ಬ್ಯಾಗು, ಮುಂದೆ ಬ್ಲೂಟೂತ್ ಹೇಳ್ದಾಗೆ ಒಂದು ಸಾಂಗು, ಒಳ್ಳೆ ವೆದರು. ಬೆಳಗ್ಗೆ ಬೆಳಗ್ಗೆ ಹೋಗೋದು, ಮಧ್ಯಾಹ್ನ ಹೋಗಿರೋ ತುಂಬಾ ಬಿಸಿಲಿರೋದು. ನನ್ನ ಪ್ರಕಾರ ಭಯಂಕರ ಬಿಸಿಲಿರ್ತಾಯಿತ್ತು. ಬರ್ಬೇಕಾದ್ರೆ ಮಧ್ಯಾಹ್ನ ಆಲ್ಮೋಸ್ಟ್ ಬರಬೇಕಾಗತ್ತೆ, ಇನ್ನೊಂದು ನಾಲ್ಕು ದಿನ ಬರೋಲ್ಲ, ಬರಬೇಕಾಗತ್ತೆ. ನೋಡುವ. ಇವಾಗ ಶಿರಾ ಟೋಲು, ಶಿರಾ ಅಷ್ಟೇ, ಶಿರಾ ಟೋಲ್ಗೆ ಹೋಗಿ ತುಮಕೂರು ಆಯಿತು, ಶಿರಾ ಆಯಿತು, ನೆಕ್ಸ್ಟ್ ನಮ್ಮೂರು ಬರುತ್ತೆ, ಹೋಗುವ. ಹಂಗೆ ಮಾತಾಡ್ಕೊಂಡು ಸಿಗ್ತೀನಿ ನಿಮಗೆ.
ಇಲ್ಲೇ ಟೋಲ್ ಹತ್ರ ಹಾಕ್ಬಿಟ್ಟು ಒಂದು ಟೀ ಮತ್ತು ಬಂದು ತಿಂದ್ಬಿಟ್ಟು ಇನ್ನೇನು ಹತ್ತು ಗಂಟೆ ಆಗುತ್ತೆ, ಹೋಗಿ ಡೈರೆಕ್ಟಾಗಿ ಟಿಫನ್ ಮಾಡಿಬಿಡೋಣ. ಸುಮ್ಮನೆ ಯಾಕೆ ಅಂದ್ಬಿಟ್ಟು ಟೀ ಮತ್ತು ಬನ್ ತಿಂದು, ಟೀ ಕುಡ್ದು ಬನ್ ತಿಂದು ಹೊರಡ್ತಾ ಇದ್ದೀನಿ. ಇಲ್ಲಿ ಟೋಲ್ ಚೆಕಿಂಗ್ ನಡೀತಾ ಇದೆ ಸೊ ಎಲೆಕ್ಷನ್ ಟೈಮಲ್ಲಿ. ನೋಡುವ, ನಮ್ಮಲ್ಲಿ ಹಿಡ್ಕೊಂಡ್ರೆ ನಮ್ಮದ್ರಲ್ಲಿ ಏನಿದೆ, ಗಾಡಿ ತೊಗೊಂಡು ಕಾಸೆಲ್ಲ ಖಾಲಿ ಆಗ್ಬಿಟ್ಟಿದೆ. ನಮ್ಮೆಲ್ಲ ಅಷ್ಟು ಚೆಕ್ ಮಾಡಲ್ಲ. ಓಕೆ, ನಡೀತಾ ಇದೆ. ವೈಟ್ ಜಾಸ್ತಿ ಟ್ರಾನ್ಸ್ಪೋರ್ಟ್ ಅಷ್ಟು ಜಾಸ್ತಿ ಚೆಕ್ ಮಾಡಲ್ಲ, ವೈಟ್ ಬೋರ್ಡ್ ಕಾರ್ಸು ಅದೆಲ್ಲ ತುಂಬ ಚೆಕ್ ಮಾಡ್ತಾರೆ. ಇನ್ನೇನು ಹುಬ್ಳಿ ದಾವಣಗೆರೆ ಇನ್ನೂ ಇಪ್ಪತ್ತೈದು ಕಿಲೋಮೀಟ್ರ್ ಏನೋ ಇರಬೇಕು. ದಾವಣಗೆರೆ ನಿಲ್ಲಿಸ್ಬಿಟ್ಟು ಟಿಫನ್ ಆದರೂ ಮಾಡೋಣ, ಇಲ್ಲಾಂದರೆ ಡೈರೆಕ್ಟ್ ಹೊಡೆದ್ರೆ ಹಂಗೆ ಡೈರೆಕ್ಟಾಗಿ ಹೊಡೆಯೋಣ, ತೊಂದರೆ ಏನಿಲ್ಲ. ಇನ್ನೇನು ಹೋಗ್ಬಿಡ್ತೀನಿ, ಇನ್ನೊಂದು ಒಂದೂವರೆ ಅವರ್ ಎರಡು ಅವರ್ ಅಂದ್ಕೊಳ್ಳಿ. ನೂರಿಪ್ಪತ್ತು ಕಿಲೋಮೀಟ್ರ್ ಇದೆ, ಒಂದು ಎರಡು ಅವರ್ ಬೇಕು ಹೆಂಗೆ ಹೊಡಿತೀನಿ ಅಂದ್ರೂ. ದಾವಣಗೆರೆ ಇಪ್ಪತ್ತೆರಡು ಕಿಲೋಮೀಟ್ರು ನೋಡಬೇಕು. ಚೆನ್ನಾಗಿದೆ ಮಾತ್ರ, ಆರಾಮಾಗಿ ಬಂದೆ, ಏನೂ ತೊಂದರೆ ಇಲ್ಲ, ಏನೂ ಟಯರ್ಡ್ ಆಗಲಿಲ್ಲ. ಹೊಸ ಗಾಡಿ ಅಲ್ವಾ, ಸೊ ಅದಕ್ಕೆ ಅರವತ್ತೊಳಗೆ ಎಪ್ಪತ್ತೊಳಗೆ ಲಾಸ್ಟ್ ಒಂದೊಂದು ಟೈಮ್ ಬಂದೆ. ಹೊಸ ಗಾಡಿ ಆಗಿಲ್ಲ, ಒಂದು ಮೂರು ಸರ್ವಿಸ್ ಆಗಿತ್ತು ಅಂತ ಹೇಳಿದ್ರೆ ನಾವು ಇಷ್ಟೊತ್ತಿಗೆ ದಾವಣಗೆರೆ ದಾಟ್ಬಿಟ್ಟು ಹೋಗಿರ್ತಾ ಇದ್ದೆ ನನ್ನ ಪ್ರಕಾರ. ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಮಿಕ್ಸ್ ಇರ್ತಾ ಇದೆ ಅಂದ್ಕೊಳ್ಳಿ ಈ ಟೈಮಿಂಗ್ಸಲ್ಲಿ. ಇವಾಗ ಟೈಮಿಂಗ್ಸ್ ಬಂದು ಎಂಟೂವರೆ ಟೈಮ್ ಬಂದು ನನ್ನ ಪ್ರಕಾರ ಎಂಟೂವರೆ ಅನ್ನೋಷ್ಟಕ್ಕೆ ದಾವಣಗೆರೆ ದಾಟ್ಬಿಟ್ಟು ಹೋಗಿರ್ತಾ ಇದೆ. First first second third service ಒಂದು ಸೆಕೆಂಡ್ ಎರಡು ಸರ್ವಿಸ್ ಆಗೋವರೆಗೂ ಸ್ವಲ್ಪ ಆರಾಮಾಗಿ ಓಡ್ಸೋಣ ಅಂತ ನಿಧಾನಕ್ಕೆ ಬಂದೆ. ಆ ಥರ ಬ್ಯಾಕ್ ಪೇಯ್ನ್ ಏನು ಅನಿಸಿಲ್ಲ ನನಗೆ. ಕಂಟಿನ್ಯೂಸ್ಲಿ ಇನ್ನೂರೈವತ್ತು ಕಿಲೋಮೀಟ್ರ್ ಓಡಿಸಿದ್ದು ನಾನು. ಇವಾಗ ಮನೆ ಬಿಟ್ಟಾಗ ಕರೆಕ್ಟಾಗಿ ನೂರ ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಆಗಿತ್ತು ಅಷ್ಟೇ. ಸೊ ಮನೆ ಬಿಟ್ಟಾಗ ನಾನು ಸ್ಟಾರ್ಟ್ ಮಾಡಿದಾಗ ಗಾಡಿ ಎತ್ತಿದಾಗ ಇವಾಗ ಮುನ್ನೂರ ಅರವತ್ತಾರು ಕಿಲೋಮೀಟ್ರ್ ಇನ್ನು ಕಂಟಿನ್ಯೂಸ್ಲಿ ಇನ್ನೂರೈವತ್ತು ಕಿಲೋಮೀಟ್ರ್ ಹತ್ತತ್ರ ಮೇಲೇ ಹೊಡೆದಿದ್ದೀನಿ ಕಂಟಿನ್ಯೂಸ್ ಆಗಿ. ಇವಾಗೇ ಬಂದು ನಿಲ್ಲಿಸಿದ್ದು. ಪರವಾಗಿಲ್ಲ, ಬ್ಯಾಕ್ ಪೇಯ್ನ್ ಅಂತದ್ದು ಏನು ಬರಲ್ಲ, ಸ್ವಲ್ಪ ಹೈಟ್ ಆಗುತ್ತಲ್ವ ಗಾಡಿ, ತೊಂದರೆ ಏನಿಲ್ಲ, ಚೆನ್ನಾಗಿ ಗಾಡಿ ಓಡಿಸ್ಬೋದು, ಅದೊಂದು ಖುಷಿ. ಬ್ಯಾಕ್ ಪೇಯ್ನ್ ಏನು ಬಂದಿಲ್ಲ. ಸೀಟು ಸ್ಮೂತು ಸಖತ್ತಾಗಿದೆ, ಸ್ಮೂತಾಗಿದೆ ಸೀಟು, ಪರವಾಗಿಲ್ಲ, ಚೆನ್ನಾಗಿದೆ, ಓಡಿಸ್ಕೊಂಡು ಹೋಗ್ಬೋದು. ನೋಡ್ಬೇಕು, ಇದರಲ್ಲೇ ಇನ್ನೂ ತುಂಬ ರೈಡ್ಗಳು ಮಾಡೋಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇನ್ನೂ ತುಂಬ ರೈಡ್ ಅಂದರೆ ಆಲ್ಮೋಸ್ಟ್ ಎಲ್ಲ ಕಡೆಯೂ ಸುತ್ತಬೇಕು ಅಂತ. ಸೊ ನಿಮ್ಮ ಸಪೋರ್ಟ್ ಹೀಗೆ ಮಾಡ್ತಾಯಿರಿ, ಲೈಕ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಆಲ್ ಅಂತ ಕ್ಲಿಕ್ ಮಾಡಿ, ಇದೇ ಥರ ಕಂಟೆಂಟ್ಗೋಸ್ಕರ. ಸೊ ನಿಮ್ಮದು ಫೈನಲಿ ಇನ್ನೊಂದು ಮೂವತ್ತ್ನಾಲ್ಕು ನಿಮಿಷ, ಇಪ್ಪತ್ತೇಳು ಕಿಲೋಮೀಟ್ರ್ ಇದೆ. ಇಪ್ಪತ್ತೇಳು ಕಿಲೋಮೀಟ್ರು ಹೋದರೆ ಊರು ಬರುತ್ತೆ, ಅದು ನಮ್ಮೂರು, ಅಂದರೆ ನಮ್ಮ ಅಕ್ಕ ಊರು. ನಮ್ಮ ಅಕ್ಕ ಊರು ಬರುತ್ತೆ. ನಮ್ಮ ಅಕ್ಕ ಊರಿಂದ ಟಿಫನ್ ಮಾಡಿಕೊಂಡು ಅಲ್ಲಿಂದ ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಆರಾಮಾಗಿ ಒನ್ ಅವರ್ ರೆಸ್ಟ್ ಮಾಡಿ ನಮ್ಮ ಪಾಪು ನಮ್ಮ ಮಾತಾಡ್ಸ್ಬಿಟ್ಟು ಆಟ ಆಡಿಸ್ಬಿಟ್ಟು ಒನ್ ಅವರ್ ಇಲ್ಲ ಎರಡು ಅವರ್ ಇದ್ಬಿಟ್ಟು ಅಲ್ಲಿಂದ ನಮ್ಮ ಊರಿಗೆ ಹೋಗಿ ರೆಸ್ಟ್ ಮಾಡೋದು. ಸೊ ಅಲ್ಲಿ ಹೋಗಿ ಮತ್ತೆ ಬಂದಿಲ್ಲ ಅಂತ ಸುಮ್ಮನೆ ಬೈತಾರೆ. ಸೊ ಹೋಗೋದು ಹೋಗ್ತಾ ಇದ್ದೀನಲ್ವ, ಒನ್ ಅವರ್ ಹಂಗೆ ಇದ್ಬಿಟ್ಟು ಹೋಗೋಣ ಅಂತ. ಇನ್ನೊಂದು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ. ಸೊ ಚೆನ್ನಾಗಿತ್ತು ರೈಡು, ಸಖತ್ತಾಗಿತ್ತು ಗಾಡಿ, ಅಷ್ಟೇನು ಬೋರ್ ಆಗಿಲ್ಲ, ಬೋರೇ ಆಗಿಲ್ಲ ಅಷ್ಟು ಅನ್ನೋಕ್ಕಿಂತ ಅಷ್ಟೇನು ಬೋರಲ್ಲ, ಏನೂ ಆಗಲೇ ಇಲ್ಲ, ಸಖತ್ತಾಗಿತ್ತು. ಹಂಗೆ ನೇಚರ್ ನೋಡಿಕೊಂಡು ಒಳ್ಳೆ ಮಸ್ತು. ನನ್ನ ಪ್ರಕಾರ ನಾವು ಬೇಗ ನಾಲ್ಕು ಗಂಟೆಗೆ ಬಿಟ್ಟಿದ್ದೆ ಒಳ್ಳೇದಾಯಿತು. ಯಾಕಂತ ಹೇಳಿದ್ರೆ ಪರವಾಗಿಲ್ಲ, ಬಿಸಿಲು ಕಮ್ಮಿನೇ ಇದೆ, ಬರೀ ಹತ್ತು ಗಂಟೆಗೆ ಈ ರೇಂಜಿಗೆ ಸ್ವಲ್ಪ ಹೊಡಿತಾ ಇದೆ. ಹನ್ನೆರಡು ಗಂಟೆ ಎಲ್ಲ ಹೋದರೆ ಗಾಡಿನೂ ಬಿಸಿ ಆಗ್ತಾಯಿತ್ತು, ನಾವು ಬಿಸಿ ಆಗ್ತಾಯಿದ್ವಿ. ನನ್ನ ಪ್ರಕಾರ ಬರೋದು ಓಕೆ, ಚೆನ್ನಾಗಿದೆ ಗುರು, ರೋಡು ಚೆನ್ನಾಗಿದೆ, ಸಖತ್ತಾಗಿದೆ. ನಮ್ಮೂರು ರೋಡಂತೂ ಸಖತ್ತಾಗಿದೆ, ಯಾವುದೇ ಥರ ಅಂಶ ಹಂಪ್ಸಿದೆ ಲೈಟಾಗಿ, ಫುಲ್ ಹಾಳಾಗಿಲ್ಲ. ಹಾಳಾಗಿದ್ರೂ ನಮ್ಮ ಗಾಡಿಗೆ ಏನು ಮಾತೇ ಇಲ್ಲ, ನುಗ್ತಾ ಇರುತ್ತೆ. ಸೊ ಚೆನ್ನಾಗಿತ್ತು ಮಾತ್ರ ರೈಡು, ಸಖತ್ತಾಗಿತ್ತು, ಇಷ್ಟ ಆಯಿತು. ಸೊ ಈ ಲಾಗು ನನ್ನ ಫಸ್ಟು ಲಾಂಗ್ ರೈಡ್ ಆಗಿರುತ್ತೆ ಈ ಎಕ್ಸ್ಪಲ್ಸಲ್ಲಿ. ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು, ಸಖತ್ತಾಗಿತ್ತು ಮಾತ್ರ, ರೈಡ್ ಮಾತ್ರ ಸಖತ್ತಾಗಿತ್ತು, ಒಂದು ರೇಂಜಿಗೆ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಅಲ್ಲಿ ಸ್ವಲ್ಪ ಓಡಾಟ ಇದೆ, ಆಮೇಲೆ ಅಲ್ಲಿಂದ ಮತ್ತೆ ಬೆಂಗಳೂರಿಗೆ ಬರಬೇಕು, ಅದು ಲಾಗ್ ಮಾಡುತ್ತೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಆಲ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟು ಸೀರಿಯಸ್ಲಿ ಹೇಳ್ತಾ ಇದ್ದೀನಲ್ವ, ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ, ಒಳ್ಳೊಳ್ಳೆ ಟ್ರಾವೆಲಿಂಗ್ ಮಾಡಬೇಕು, ಒಳ್ಳೊಳ್ಳೆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಬೇಕು. ನೆಕ್ಸ್ಟು ಮಾನ್ಸೂನ್ ಬೇರೆ ಸ್ಟಾರ್ಟ್ ಆಯಿತು ಗುರು, ಮಾನ್ಸೂನ್ಗೆ ರೆಡಿ ಆಗಬೇಕು, ಒಳ್ಳೊಳ್ಳೆ ಎಕ್ಸ್ಪ್ಲೋರ್ ಮಾಡೋಣ, ಒಳ್ಳೊಳ್ಳೆ ವೀಡಿಯೋಸ್ ತೋರಿಸ್ತೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಆಲ್ ಅಂತ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದೇ ಥರ ಸಪೋರ್ಟ್ ಮಾಡಿ. Thank you so much ಇಷ್ಟೊತ್ತವರೆಗೂ video ನೋಡೋದಕ್ಕೆ.